ಆಕಾಶವಾಣಿ. ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಮಧುಮೇಹ ಹಾಗೂ ಅಧಿಕ ರಕ್ತದೊತ್ತಡ ಈ ವಿಷಯದ ಕುರಿತು ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಅವರೊಂದಿಗೆ ಸೂರ್ಯನಾರಾಯಣ ಭಟ್ PS ಅವರು ನಡೆಸುವ ಸಂದರ್ಶನವನ್ನು ಕೇಳೋಣ.
ಈಗ ನಮ್ಮ ಜೊತೆ ಇದ್ದಾರೆ ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಅವರು. ನಮಸ್ಕಾರ ಸರ್.
ನಮಸ್ತೆ ಸರ್.
ಈಗ ಮುಖ್ಯವಾಗಿ ಮೊದಲು ನೀವೀಗ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಹಳ್ಳಿಗಳಲ್ಲೆಲ್ಲ ಹೋಗುವ ಪ್ರಕಾರ ಈ ಮಧುಮೇಹ, ರಕ್ತದೊತ್ತಡ ಅನ್ನುವ ಕಾಯಿಲೆಗಳು ಎಲ್ಲ ಕಡೆಗೂ ಕೂಡ ಇದ್ದವ ಹೇಗೆ?
ಇವತ್ತು ಡಯಾಬಿಟಿಸ್ ಸಾಧಾರಣ 30% ಜನರಿಗೆ ಬರ್ತಾ ಇದೆ. ಅಂದರೆ 30 ಹರೆಯದ ಮೇಲ್ಪಟ್ಟವರನ್ನೆಲ್ಲ ನಾವು ನೋಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇದು ತುಂಬ ಕಳವಳಕಾರಿ. ತುಂಬ ಜಾಸ್ತಿ ಜನರಿಗೆ ಈಗ ಮಧುಮೇಹ ಬರ್ತಾ ಇದೆ, ಅದೇ ರೀತಿ ಅಧಿಕ ರಕ್ತದೊತ್ತಡ ಬರ್ತಾ ಇದೆ, ಜಾಸ್ತಿ ಜಾಸ್ತಿ ಜನರಿಗೆ ಈ ಡಯಾಬಿಟಿಸ್ ಕಾಯಿಲೆ ಬರ್ತಾ ಇದೆ. ಇದು ತುಂಬಾನೇ ಕಳವಳಕಾರಿಯಾದಂಥ ಒಂದು ವಿಷಯ ಆಗಿದೆ.
ಈಗ ಡಯಾಬಿಟಿಸ್ ಬಂದಿದೆ ಅಂತ ಗೊತ್ತಾಗುವಂತಹ ಒಂದು ಪರಿಸ್ಥಿತಿ ಹೇಗೆ ಅದು?
ಈಗ ಮೊದಲನೇದಾಗಿ ನಾವು ಮೊದಲು ತುಂಬ ಸುಲಭವಾಗಿ ಹೇಳ್ತಾ ಇದ್ದೇವೆ, ಅತಿಯಾದ ಬಾಯಾರಿಕೆ, ಅತಿಯಾದ ಮೂತ್ರ ಹೋಗೋದು, ಅದು ನಿರ್ಜಲೀಕರಣ, ಸುಸ್ತು, ಹಸಿವು, ಈ ಮೂರು ಸೇರಿದಾಗ ಅದು ಡಯಾಬಿಟಿಸ್ ಆಗಿರ್ಬೋದು ಅಂತ ಯೋಚಿಸ್ತಾ ಇರ್ತೀವಿ. ಅದು ಮೊದಲು. ಹಾಗೆ ಏನಾಗ್ತದೆ, ಇಷ್ಟೆಲ್ಲ ಬರಬೇಕಾದ್ರೆ ನಿಮಗೆ ಈಗಾಗಲೇ 1 ವರ್ಷದ್ದು, 2 ವರ್ಷದ್ದು, 3 ವರ್ಷದ್ದು ಡಯಾಬಿಟಿಸ್ ಬಂದಿರ್ತದೆ. ಈ 3 ವರ್ಷದ ಕಾಲ ನಿಮಗೆ ಗೊತ್ತಿಲ್ಲದೆ ಮಧುಮೇಹ ನಿಮ್ಮ ದೇಹವನ್ನು ಹಿಡ್ಕೊಂಡ್ರೆ ಆಗ ದೇಹದಲ್ಲಿರುವ ವಿವಿಧ ಅಂಗಾಂಗಗಳನ್ನು ಅದು ಹಿಂಡಿ ಹಿಪ್ಪೆ ಮಾಡ್ತದೆ. ಆದ ಕಾರಣ ನಾವು ಲಕ್ಷಣಗಳಿಗೆ ಕಾಯದೆ ಸಮಯಕ್ಕೆ ಸರಿಯಾಗಿ, ಅಂದರೆ 30 ವರ್ಷಕ್ಕೆ ಮೇಲ್ಪಟ್ಟವರೆಲ್ಲ ಅಟ್ಲೀಸ್ಟ್ ಒಂದು 6 ತಿಂಗಳಿಗೆ ಒಮ್ಮೆ ಆದರೂ ತಮ್ಮನ್ನು ನಾವು ರಕ್ತ ಪರೀಕ್ಷೆಗೆ ಒಳಪಡಿಸ್ಬೋದು. ಒಂದು ಹನಿ ರಕ್ತದಲ್ಲಿ ಇವತ್ತು ನಮಗೆ ಡಯಾಬಿಟಿಸ್ ಇದೆಯಾ ಇಲ್ವೋ ಅಂತ ಗೊತ್ತಾಗತ್ತೆ.
ಈಗ ಹಳ್ಳಿಗಳಲ್ಲೂ ಕೂಡ ಈ ರಕ್ತ ಪರೀಕ್ಷೆ ಲಭ್ಯ ಉಂಟಾ?
ಖಂಡಿತ ಇದೆ, ಜನ ಮಾಡ್ತಾ ಇಲ್ಲ ಅಷ್ಟೇ. ನೋಡಿ, ಎಲ್ಲ ಈಗ ನಮ್ಮಲ್ಲಿ ಸಮುದಾಯ ಆರೋಗ್ಯಾಧಿಕಾರಿ ಅನ್ನೋ ಒಂದು ವಿಷಯ ಬಂದಿದೆ. ಪ್ರತಿ ಒಂದು ಪ್ರಾಥಮಿಕ ಆರೋಗ್ಯ ಕೇಂದ್ರದ ಅಡಿಯಲ್ಲಿ 5-6 ಸಬ್ ಸೆಂಟರ್ ಅಂತ ಮೊದಲಿರ್ತಾ ಇತ್ತು, ಅಥವಾ ಉಪ ಕೇಂದ್ರಗಳಂತ ಇತ್ತು. ಈ ಉಪ ಕೇಂದ್ರಗಳನ್ನು ಇವತ್ತು ಆಯುಷ್ಮಾನ್ ಆರೋಗ್ಯ ಮಂದಿರ ಅಂತ ಮಾಡಿದೆ. ಸೊ ಈ ಆಯುಷ್ಮಾನ್ ಆರೋಗ್ಯ ಮಂದಿರದಲ್ಲಿ ಒಬ್ಬರು ನುರಿತ ಸ್ಟಾಫ್ ನರ್ಸ್ ಇರ್ತಾರೆ. ಇವರು ಈಗಾಗಲೇ ವಿಶೇಷವಾಗಿ ತರಬೇತಿ ಹೊಂದಿದವರು ಇರ್ತಾರೆ. ಈ ಉಳಿದವರಿಗೂ BSc nursing ಇರ್ಬೋದು, ಅದರಲ್ಲಿರುವ ಯಾರು ನರ್ಸಿಂಗ್ ಅಧಿಕಾರಿ ಇರ್ತಾರೆ ಅಥವಾ ಶುಶ್ರೂಷಾ ಅಧಿಕಾರಿ ಇರ್ತಾರೆ, ಅವರು ವಿಶೇಷವಾಗಿ ನಮ್ಮಲ್ಲಿ ತರಬೇತಿ ಹೊಂದಿರ್ತಾರೆ. ಅವ್ರಿಗೆ 6 ತಿಂಗಳ ಕಾಲ ತರಬೇತಿ ಕೊಡ್ತದೆ ಸರ್ಕಾರ. ಯಾವ ರೀತಿ ಡಯಾಬಿಟೀಸನ್ನು ಗುರುತಿಸಬೇಕು, ಯಾವ ರೀತಿ ಅದಕ್ಕೆ ಟೆಸ್ಟ್ ಮಾಡ್ಬೋದು, ಯಾವ ರೀತಿ ಅವರಿಗೆ ಹೇಳಿಕೊಡ್ಬೇಕು, ಕೌನ್ಸಿಲಿಂಗ್ ಮಾಡಬೇಕು, ಇದರ ಬಗ್ಗೆ ವಿಶೇಷ ತರಬೇತಿ ಆಗಿರ್ತದೆ. ಸೊ ಆ ನಿಟ್ಟಿನಲ್ಲಿ ಎಲ್ಲ ಹಳ್ಳಿಯಲ್ಲಿ ನಿಮ್ಮ ಮನೆಯ ಹತ್ತಿರ ಖಂಡಿತ ಈ ರೀತಿಯ ಆಯುಷ್ಮಾನ್ ಆರೋಗ್ಯ ಮಂದಿರ ಇರ್ತದೆ. ಸೊ ಅಲ್ಲಿ ದಯವಿಟ್ಟು ನೀವು ತೆರಳಿ ನಿಮ್ಮನ್ನು ನೀವು ಪರೀಕ್ಷೆ ಮಾಡಿಸ್ಕೊಳ್ಬೇಕು. ಇದಕ್ಕಿಂತಲೂ ಮುಖ್ಯವಾಗಿ ಈಗಾಗಲೇ ಆಶಾ ಕಾರ್ಯಕರ್ತೆಯರು ಮನೆ ಮನೆಗೆ ತೆರಳಿ ಯಾರು 30ರಿಂದ ಜಾಸ್ತಿ ವಯಸ್ಸಿನವರು ಇರ್ತಾರೆ ಅವ್ರದ್ದೆಲ್ಲ ಡೀಟೇಲ್ಸ್ ಪಡ್ಕೊಂಡಿರ್ತಾರೆ. ಅವರನ್ನೆಲ್ಲ ನಾವು ಪರೀಕ್ಷೆಗೆ ಒಳಪಡಿಸ್ತೇವೆ. ಆದರೆ ಇಲ್ಲಿ ವಿಷಯ ಏನು ಅಂತ ಹೇಳಿದ್ರೆ, ಪರೀಕ್ಷೆಗೆ ಒಳಪಡಬೇಕು ಅನ್ನುವ ಒಂದು ಕಲ್ಪನೆ ಜನರಲ್ಲಿ ಇರಬೇಕು. ನಾನು ಪರೀಕ್ಷೆ ಮಾಡಿಸ್ಕೊಳ್ಬೇಕು ಅಂತ. ಇಲ್ಲದ್ರೆ ಏನು ಯೋಚಿಸ್ತಾರೆ, ನೀವು ಹೇಳಿದ ನನಗೆ ಲಕ್ಷಣ ಇಲ್ಲ, ನನಗೆ ಅತಿಯಾದ ಬಾಯಾರಿಕೆ ಇಲ್ಲ, ನನಗೆ ಪದೇ ಪದೇ ಮೂತ್ರ ಹೋಗುವುದಿಲ್ಲ, ನನ್ನಲ್ಲಿ ಅತಿಯಾದ ಹಸಿವಿಲ್ಲ, ನಾನು ತೂಕ ಕಳ್ಕೊಳ್ತಾ ಇಲ್ಲ, ನಾನು ಯಾಕೆ ಪರೀಕ್ಷೆ ಮಾಡಬೇಕು ಅನ್ನೋ ಒಂದು ಕಲ್ಪನೆ ಜನರಲ್ಲಿ ಇರ್ತದೆ.
ಹ್ಮ್
ಸೊ ಅದು ಹೋಗಬೇಕು. ಯಾಕೆಂದರೆ ನೀವು ತೂಕ ಕಳ್ಕೊಂಡ ನಂತರ, ನೀವು ಅತಿಯಾದ ಹಸಿವು ಶುರುವಾದ ನಂತರ, ಅತಿ ಬಾಯಾರಿಕೆ ಶುರುವಾದ ನಂತರ ನೀವು ಪರೀಕ್ಷೆಗೆ ಒಳಪಟ್ಟು ನಿಮಗೆ ಡಯಾಬಿಟಿಸ್ ಇದೆ ಅಂತ ಅಥವಾ ಮಧುಮೇಹ ಇದೆ ಅಂತ ಗೊತ್ತಾದ ನಂತರ, ಆ ನಂತರ ಚಿಕಿತ್ಸೆಗೆ ಒಳಗಾಗುವಾಗ ಈಗಾಗಲೇ ನಮ್ಮ ಅಂಗಾಂಗಗಳಿಗೆ ಒಂದಷ್ಟು ತೊಂದರೆ ಆಗಿರ್ತದೆ. ಆದ ಕಾರಣ ನಿಯಮಿತವಾಗಿ ರಕ್ತ ಪರೀಕ್ಷೆ, ಒಂದು ಹನಿ ರಕ್ತವನ್ನು ಪರೀಕ್ಷೆ ಮಾಡಿಸಿದರೆ ಎಲ್ಲರೂ, ನಮ್ಮ ತಂದೆ ತಾಯಿಗೆ ಡಯಾಬಿಟಿಸ್ ಉಂಟಾ ಇಲ್ವಾ ಅಥವಾ ಮಧುಮೇಹ ಉಂಟಾ ಇಲ್ವಾ ಅಂತ ಲೆಕ್ಕ ಇಲ್ಲ ಈಗ.
ಹ್ಮ್
ಅದು ಮೊದಲ ಕಾಲದಲ್ಲಾಯಿತು. ತನ್ನ 30 ವರ್ಷ ಕಳೆದ ತಕ್ಷಣ ಒಂದು ಸಲ ಆಮಿಗೆ ತೆರಳಿ ಪರೀಕ್ಷೆ ಮಾಡಿಸಬೇಕು. ಪರೀಕ್ಷೆ ಉಚಿತ.
ಪರೀಕ್ಷೆ ಮಾಡಿಸಿದ ಮೇಲೆ
ಪರೀಕ್ಷೆ ಮಾಡಿಸಿದ ಮೇಲೆ ಎಲ್ಲ ನಾವು ನೋಡ್ಕೋತೇವೆ. ನೀವು ಪರೀಕ್ಷೆ ಮಾಡಿಸೋದು ಮಾತ್ರ ನಿಮ್ಮ ಕೆಲಸ. ಮಧುಮೇಹದಲ್ಲಿ 3 ವಿಧ ಇರುತ್ತೆ. ಒಂದು, ಮಧುಮೇಹ ನಿಮಗೆ ಇಲ್ಲ. ಇನ್ನೊಂದು, ನೀವು ಪ್ರೀ ಡಯಾಬಿಟಿಕ್ ಅಂತ ಹೇಳ್ತೇವೆ. ಅಂದರೆ ಮಧುಮೇಹಕ್ಕೆ ಈಗ ಚಿಕಿತ್ಸೆ ಬೇಡ, ಆದರೆ ಮಧುಮೇಹ ಶುರುವಾಗುವ ಎಲ್ಲ ವ್ಯವಸ್ಥೆ ನಿಮ್ಮ ದೇಹದಲ್ಲಿ ಇದೆ, ಮುಂದಕ್ಕೆ ಬರ್ಬೋದು ಅಂತ. ಇನ್ನೊಂದು, ಈಗಾಗಲೇ ಮಧುಮೇಹ ಇರುವವರು.
ಇರುವುದು.
ಮಧುಮೇಹ ಇಲ್ಲದವರಿಗೆ ಆಹಾರ ಪದ್ಧತಿಯನ್ನು ಜಾಗ್ರತೆ ಮಾಡೋದು ಒಳ್ಳೆಯದು. ಮುಂದಕ್ಕೆ ಮಧುಮೇಹ ಬರುವ ಸಾಧ್ಯತೆ ಇದ್ರೆ ನೋಡ್ಕೋಬೋದು. ಈಗಾಗಲೇ ಮಧುಮೇಹ ಬರುವ ಸಾಧ್ಯತೆ ಇರುವವನಿಗೆ ಔಷಧಿಯ ಅಗತ್ಯ ಇರದೆ ಹೋಗ್ಬೋದು. ಆದರೆ ಒಂದಷ್ಟು ಆತನ ಜೀವನ ಶೈಲಿಯಲ್ಲಿ ಬದಲಾವಣೆ ಮಾಡಿದರೆ ಮುಂದಕ್ಕೆ ಆತನಿಗೆ ಡಯಾಬಿಟಿಸೇ ಬರದೇ ಇರ್ಬೋದು. ಆ ಬರುವುದಿದ್ರೂ ತುಂಬ ವರ್ಷಗಳಿಗೆ ಅದು ಮುಂದೆ ಹೋಗ್ತದೆ. ಸೊ ಇವರು ಅಗತ್ಯ ನಮ್ಗೆ ಬೇಕಾಗಿರೋದು. ಯಾರಿಗೆ ಡಯಾಬಿಟಿಸ್ ಇಲ್ಲ ಅವರು ಇಲ್ಲ, ಬಟ್ ಯಾರಿಗೆ ಬರಬಹುದು ಅಂದರೆ ಈ ಪ್ರೀ ಡಯಾಬಿಟಿಕ್ ಚೂರು ಚೂರು ಶುರುವಾಗುವ ಹಂತದಲ್ಲಿದೆ. ಸೊ ಅವರನ್ನು ಗುರುತಿಸಿದರೆ ಅವರಿಗೆ ಔಷಧಿ ಇಲ್ಲದೆ ನಾವು ಅವರನ್ನು ಮಧುಮೇಹ ರೋಗದಿಂದ ಹೊರಗಡೆ ತರ್ಬೋದು. ಮಧುಮೇಹ ರೋಗ ಈಗಾಗಲೇ ಬಂದಿದೆ, ಗೊತ್ತಾಯ್ತು, ಚಿಕಿತ್ಸೆ ಇದೆ, ಹೆದರುವಂಥ ಅವಶ್ಯಕತೆ ಇಲ್ಲ. ಆದರೆ ಮಧುಮೇಹದಲ್ಲಿ ಏನಾಗ್ತದೆ ಅಂತ ಹೇಳಿದ್ರೆ ಉಳಿದದ ಥರ ಅಲ್ಲ, ಬರೀ ಮಾತ್ರೆಗೆ ತಗೊಂಡು ಗುಣ ಆಗುದಿಲ್ಲ. ಇದು ಆಗತ್ತೆ.
ಮತ್ತೇನು ಮಾಡಬೇಕು ಬರೀ ಮಾತ್ರೆ ಅಲ್ಲದೆ?
ಜನರ ತಲೆಯಲ್ಲಿ ಇರ್ತದೆ ಮಾತ್ರೆ ತಿನ್ನೋದು, ನಾನು ಮೊದಲನಾಗಿ ಸಕ್ಕರೆ ತಿನ್ನೋದು, ಮೊದಲನಾಗಿ ಆರಾಮದಲ್ಲಿರೋದು, ಕೂತ್ಕೊಂಡಿರೋದು, ಮಲಗಿಕೊಂಡಿರೋದು, ಅದು ನಡೆಯುವುದಿಲ್ಲ. ಮಾತ್ರೆ ಅನ್ನೋದು ನಿಮ್ಮನ್ನು ಚೇಂಜ್ ಮಾಡುವ ಒಂದು ವ್ಯವಸ್ಥೆ ಅಷ್ಟೇ. ಚೇಂಜ್ ನೀವೇ ಆಗಬೇಕು, ನೀವು ಆಗಬೇಕು ಚೇಂಜ್. ನೀವು ಕಾರ್ಬೋಹೈಡ್ರೇಟ್ ಅಥವಾ ಸಕ್ಕರೆ, ಶುದ್ಧ ಸಕ್ಕರೆ ಅಂಶವನ್ನು ಕಮ್ಮಿ ಮಾಡಬೇಕು. ಕಾರ್ಬೋಹೈಡ್ರೇಟ್ ಅಂತ ಹೇಳಿದ ಕೂಡಲೇ ಅಕ್ಕಿಯಲ್ಲೂ ಕಾರ್ಬೋಹೈಡ್ರೇಟ್ ಇರುತ್ತೆ, ಚಪಾತಿಯಲ್ಲೂ ಇರುತ್ತೆ, ಅದರ ಅಂಶಗಳೊಂದು ಆಚೀಚೆ ಇರುತ್ತೆ. ಆದರೆ ಖಾಲಿ ಸಕ್ಕರೆ ತಿಂತೀರಲ್ಲ, ಬಿಳಿ ಸಕ್ಕರೆ ನಮ್ದೇನಿದೆ ಅದನ್ನು ಮಾತ್ರ ತಿನ್ನುವುದು, ಅಥವಾ ಅದನ್ನು ಯಾವುದಕ್ಕಾದರೂ ಚಹಾಕ್ಕಿರ್ಬೋದು, ಹಾಲಿಗಿರ್ಬೋದು, ಹಾಕಿಕೊಂಡು ನಾವು ಏನು ಸೇವಿಸ್ತೇವೆ ಅದು ದೊಡ್ಡ ಮಟ್ಟಿನ ತೊಂದರೆಯನ್ನು ಕೊಡ್ತದೆ. ಅದನ್ನು ಸಂಪೂರ್ಣವಾಗಿ ತ್ಯಜಿಸಬೇಕು.
ಈಗ ಸಕ್ಕರೆ ಬದಲು ಬೆಲ್ಲ ತಿಂದರೆ ಆಗ್ತದಾ?
ಅತಿ ಆದರೆ ಯಾವುದು ಒಳ್ಳೆಯದಲ್ಲ. ಎರಡೂರಲ್ಲಿ ಇರುವುದು ಮೂಲ ಅಂಶ ಒಂದೇ, ಅದು ನಾರು, ಇದು ಬಟ್ಟೆ, ಎರಡು ಅದರಿಂದಲೇ ಇದು ಬಂದಿರೋದು.
ಆದರೆ
ಸೊ ಎರಡರಲ್ಲೂ ತೊಂದರೆ ಇದೆ. ಈಗಾಗಲೇ ಮಧುಮೇಹಿಗಳು ಯಾರಿದ್ದಾರೆ, ಮಧುಮೇಹಿಗಳು ಅಂದರೆ ಈಗಾಗಲೇ ಶುಗರ್ ಕಾಯಿಲೆ ತುಂಬ ಜೋರಾಗಿ ಇದೆ, ಅವರಿಗೆ ಎರಡೂ ವರ್ಜ. ಆದರೆ ಈಗ ಪ್ರೀ ಡಯಾಬಿಟಿಕಲ್ಲಿದ್ದಾರೆ, ಅಂದರೆ ಇನ್ನೂ ಮಧುಮೇಹ ಬಂದಿಲ್ಲ, ಬರಬಹುದು ಅನ್ನುವ ಸಾಧ್ಯತೆ ಇದೆ. ಅವರು ಸಕ್ಕರೆಯ ಬದಲಿಗೆ ಬೆಲ್ಲ ತಗೊಂಡ್ರೆ ಏನಾಗ್ತದೆ ಅಂತ ಹೇಳಿದ್ರೆ, ಬೆಲ್ಲದಲ್ಲಿ ಒಂದಷ್ಟು ಖನಿಜಾಂಶಗಳು ಇರುತ್ತೆ. ಅಂದರೆ ನಮ್ಮ ದೇಹಕ್ಕೆ ಬೇಕಾದ ಕೆಲವೊಂದಷ್ಟು ಚಿಕ್ಕ ಪ್ರಮಾಣದಲ್ಲಿ ಬೇಕಾದ ಬೇರೆ ಬೇರೆ ಖನಿಜಗಳಿರ್ತದೆ, ಅದು ಸಿಗತ್ತೆ. ಆದರೆ ಶುಗರಲ್ಲಿ ನಿಮ್ಮ ಬಿಳಿ ಕಲರ್ ಮಾತ್ರ, ಬಿಳಿ ಇರುವುದೆಲ್ಲ ಚೆನ್ನಾಗಿರ್ತದೆ ಅಂತ ಯೋಚಿಸಬಾರ್ದು ನಾವು. ಸೊ ಕಲರ್ ಮಾತ್ರ ಬಿಳಿ ಇರ್ತದೆ, ಅದರಲ್ಲಿ ಯಾವುದೇ ಅಂಶ ಇರುವುದಿಲ್ಲ. ಅಲ್ಲದೆ ಅದನ್ನು ಶುದ್ಧೀಕರಿಸುವ ಸಮಯದಲ್ಲಿ ಒಂದಷ್ಟು ಬೇರೆ ಬೇರೆ ಕೆಮಿಕಲ್ಸ್ ಅಥವಾ ಹಾನಿಕಾರಕವಾದ ವಸ್ತುಗಳು ಉಪಯೋಗಿಸಬೇಕಾಗ್ತದೆ. ಅದು ಬಿಳಿ ಬರಲಿಕ್ಕೋಸ್ಕರ ಬ್ಲೀಚ್ ಮಾಡಬೇಕು. ಸೊ ಬೆಲ್ಲ ಒಳ್ಳೆಯದಾ ಸಕ್ಕರೆ ಒಳ್ಳೆಯದಾ ಅಂತ ಕೇಳಿದರೆ ಮಧುಮೇಹ ಇಲ್ಲದವರಿಗೆ ಬೆಲ್ಲ ಒಳ್ಳೆಯದು ಅಂತ ಹೇಳ್ಬೋದು.
ಈಗ ಪೇಟೆಯಲ್ಲೆಲ್ಲ ಈಗ ಎಲ್ಲ ಅಂಗಡಿಗಳಲ್ಲೂ ಬಂದಿದೆ ಈ ಶುಗರ್ ಅಥವಾ ಈ ಡಯಾಬಿಟೀಸ್ನವರಿಗೆ ಬೇಕಾಗಿ ಸ್ವೀಟ್ ಅಂತ.
ನಾವು ನಿಮ್ಮಲ್ಲಿ ಹೇಳೋದು ಸಿಹಿ ತಿನ್ನುವ ಅಭ್ಯಾಸ ಬಿಟ್ಟು ಬಿಡಿ ಅಂತ. ನೀವು ಅಭ್ಯಾಸವನ್ನೇ ಬಿಡದಿದ್ರೆ ನೀವು ಇಂಥದ್ದನ್ನೆಲ್ಲ ಹುಡುಕ್ಲಿಕ್ಕೆ ಶುರು ಮಾಡ್ತೀರಿ. ನನಗೆ ಸಿಹಿ ಇರಬೇಕು, ಸಕ್ಕರೆಯ ಬದಲು ಬೇರೆ ನಾನಾದ್ರೆ ಹಾಕಿ ಸಿಹಿಯಾಗಿ ತಿಂತೇನೆ ಅನ್ನೋದು ಖಂಡಿತ ತಪ್ಪು. ಹೌದು, ತುಂಬ ತೀರಾ ಅಗತ್ಯ ಇರುವಾಗ ಒಂದೆರಡು ಸಲ ನೀವು ಈ ರೀತಿ ಆಸ್ಪಿರೇಟೇಟ್ ಅಂತ ಹೇಳ್ತೀವಿ, ಬೇರೆ ಬೇರೆ ಕೆಮಿಕಲ್ಸ್ ಇದೆಲ್ಲ ಇರುವುದನ್ನು ನಾವು ಚೇಂಜ್ ಮಾಡಲಿಕ್ಕೋಸ್ಕರ ಏನನ್ನೋ ಮಾಡಿ ಸರಿ ಮಾಡಿಸುವಂಥ ವ್ಯವಸ್ಥೆ. ಸೊ ಅದು ಖಂಡಿತ 100ಕ್ಕೆ 100 ಸೇಫ್ ಅಂತ ಹೇಳಲಿಕ್ಕೆ ಆಗಲ್ಲ. ಅದರ ಬದಲು ನಾಲಿಗೆ ಅನ್ನೋದು ಚಟ, ನಾಲಿಗೆ ರುಚಿ ಅನ್ನೋದು ಚಟ. ನೀವು ಚಿಕ್ಕಂದಿನಿಂದಲೇ ಉಪ್ಪು ಕಮ್ಮಿ ಮಾಡಿ ನೋಡಿ, ನಿಮ್ಮ ಮಗುವಿಗೆ ಚಿಕ್ಕಂದಿನಿಂದಲೇ ಉಪ್ಪು ಕಮ್ಮಿ ಕೊಡಿ, ಖಂಡಿತ ಆ ಮಗುಗೆ ಮುಂದಕ್ಕೆ ಜಾಸ್ತಿ ಉಪ್ಪು ತಿನ್ನಲಿಕ್ಕೆ ಆಗುವುದಿಲ್ಲ. ಅದೇ ಚಿಕ್ಕಂದಿನಿಂದಲೇ ಮಕ್ಕಳಿಗೆ ಊಟದೊಟ್ಟಿಗೆ ಉಪ್ಪಿನಕಾಯಿ ಕೊಡಿ, ಉಪ್ಪಿನಕಾಯಿ ಇಲ್ಲದೆ ಅವನು ಜೀವಮಾನ ಇಡೀ ಊಟ ಮಾಡೋದಿಲ್ಲ. ಸೊ ಎಲ್ಲವೂ ನೀವು ಬೆಳಿಗ್ಗೆ ಚಹಾಕ್ಕೆ ಸಕ್ಕರೆ ತುಂಬಾ ಹಾಕಿ ತಿನ್ನುವ ಅಭ್ಯಾಸ ಮಾಡಿಕೊಂಡ್ರೆ ನಿಮಗೆ ಚಹಾಕ್ಕೆ ಸಕ್ಕರೆ ಬೇಕೇ ಬೇಕು. ಚಹಾಕ್ಕೆ ಒಂದು ಅತ್ಯಲ್ಪ ಪ್ರಮಾಣದಲ್ಲಿ ಸಕ್ಕರೆ ಹಾಕಿಕೊಂಡು ಅಭ್ಯಾಸ ಮಾಡಿಕೊಂಡ್ರೆ ಸಕ್ಕರೆ ಕಮ್ಮಿ ಇದ್ರೂ ನಿಮಗೆ ರುಚಿ ತಪ್ಪು ಅಂತ ಆಗೋದಿಲ್ಲ. ಇದೆಲ್ಲ ನಮ್ಮ ಅಭ್ಯಾಸ ಬಲ. ಸೊ ಮೊದಲು ಆ ಅಭ್ಯಾಸದಿಂದ ಹೊರಗಡೆ ಬನ್ನಿ, ಸಿಹಿ ತಿನ್ನುವುದನ್ನು ಕಮ್ಮಿ ಮಾಡಿ, ಸಕ್ಕರೆ ಹಾಕಿದಂಥ ವಸ್ತುಗಳನ್ನು ತಿನ್ನುವುದು ಕಮ್ಮಿ ಮಾಡಬೇಕು. ಯಾರು ಈಗಾಗಲೇ ಪ್ರೀ ಡಯಾಬಿಟಿಕಲ್ಲಿರುವವರು ಮತ್ತು ಡಯಾಬಿಟಿಸಲ್ಲಿರುವವರು. ಡಯಾಬಿಟಿಸೇ ಇಲ್ಲದವರು ಸಕ್ಕರೆ ತಿನ್ನಬಾರದು ಅಂತ ಹೇಳುವುದಿಲ್ಲ, ಆದರೆ ನೀವು ಸ್ಥೂಲಕಾಯ ಆಗ್ತದೆ ಆ ವ್ಯವಸ್ಥೆಯಲ್ಲಿರುವವರು ಅಂತಾದರೆ ಖಂಡಿತ ಸಕ್ಕರೆ ಇನ್ನೊಂದಷ್ಟು ನಿಮ್ಮನ್ನು ದಪ್ಪಗಾಗಿ ಮಾಡ್ತದೆ.
ಡಯಾಬಿಟಿಸ್ ಅನ್ನೋದು ಬರಲಿಕ್ಕೆ ಅವರಿಗೆ ಆಹಾರವೇ ಕಾರಣವ?
ಇಲ್ಲ, ಇದು ಮಲ್ಟಿಫ್ಯಾಕ್ಟೋರಿಯಲ್ ಅಂತ ಹೇಳ್ತೇವೆ, ತುಂಬ ರೀತಿಯ ಕಾರಣಗಳಿರ್ತದೆ. ಮೊದಲನೇದಾಗಿ ನಮ್ಮದು ಇವತ್ತಿನ ಮಾನಸಿಕ ಒತ್ತಡ. ಇವತ್ತು ನಾವು ಒತ್ತಡದಲ್ಲಿ ಬದುಕ್ತಾ ಇರ್ತೇವೆ. ಮೊದಲನಾಗೆ ನಗಾಡ್ಲಿಕ್ಕೆ ಬರಲ್ಲ, ಹರಟೆ ಹೊಡಿಲಿಕ್ಕೆ ಬರಲ್ಲ. ಹರಟೆ ಹೊಡೆದ್ರು ಏನೋ ಒಂದು ಕಾರಣಕ್ಕೋಸ್ಕರ ಹೊಡಿತೇವೆ ಹೊರತು ಮನಸ್ಸನ್ನು ಉಲ್ಲಾಸ ಮಾಡಿಸ್ಲಿಕ್ಕೋಸ್ಕರ ನಾವು ಹರಟೆ ಹೊಡೆಯುವುದಿಲ್ಲ, ನಗಾಡುವುದೂ ಇಲ್ಲ. ನಗಾಡುವುದಿದ್ರೂ ಅದೊಂದು ಫಾರ್ಮ್ಯಾಲಿಟಿ. ಊಟ ಮಾಡಬೇಕಾದ್ರೆ ಹರಿಬರಿಯಲ್ಲಿ ಗಡಿಬಿಡಿಯಲ್ಲಿ ಊಟ ಮಾಡ್ಕೊಂಡು ಓಡ್ತೀವಿ. ಕೆಲಸ ಕಾರ್ಯಗಳು ತುಂಬಾ ವಿಚಿತ್ರ ಆಗಿದೆ. ತುಂಬ ಹೊತ್ತು ಕೂರ್ತೇವೆ, ಸ್ವಲ್ಪ ಹೊತ್ತು ಅರ್ಜೆಂಟ್ ಇದ್ದು ಒಂದು ಎಕ್ಸಸೈಸ್ ಮಾಡ್ತೀವಿ, ಮತ್ತೊಂದಷ್ಟು ತುಂಬ ಹೊತ್ತು ಕೂರ್ತೀವಿ. ಇದು ನಮ್ಮ ಮನುಷ್ಯನ ಜಾಯಮಾನ ಅಲ್ಲ. ಬೆಳಗ್ಗೆಯಿಂದ ಸಂಜೆ ತನಕ ಒಂದಷ್ಟು ಮೂಮೆಂಟ್ ಅಥವಾ ಒಂದಷ್ಟು ಆಚೆ ಈಚೆ ಚಲನವಲನ ನಡ್ಕೊಂಡು ನಿಂತ್ಕೊಂಡು ಕೆಲಸ ಮಾಡಿಕೊಂಡು ಇರ್ತಾ ಇದ್ದ. ಮೊದಲಿನ ಕಾಲದಲ್ಲಿ ಕೈಯಲ್ಲಿ ಎಳೆದು ನೀರನ್ನು ಸೇದ್ತಾ ಇದ್ರು, ಬಿಂದಿಗೆಯನ್ನು ಮೇಲೆತ್ತಿ ತಲೆಗೆ ನೀರು ಹಾಕ್ತಾ ಇದ್ರು, ಮನೆಯಲ್ಲಿ ರುಬ್ಬಿ ಅಡಿಗೆ ಆಗ್ತಾ ಇತ್ತು ಕಲ್ಲನ್ನು. ಇದೆಲ್ಲ ಇವತ್ತು ಹೋಗಿದೆ. ಸೊ ನಮ್ಮ ಫಿಸಿಕಲ್ ಆಕ್ಟಿವಿಟಿ ಏನಿದೆ ದೈನಂದಿನ, ಇದೆಲ್ಲ ನೋಡಿ, ಈ ಎಕ್ಸಸೈಸ್ ಎಲ್ಲ ನಮಗೆ ಗೊತ್ತಿಲ್ಲದ ರೀತಿ ಮೊದಲು ಆಗ್ತಾ ಇತ್ತು. ನಮಗೆ ಗೊತ್ತಿದ್ದು ಮಾಡ್ತಾ ಇದ್ದದ್ದಲ್ಲ, ಗೊತ್ತಿಲ್ಲದೆ ಆಗ್ತಾ ಇತ್ತು. ಇವತ್ತು ಅದೆಲ್ಲ ಕಮ್ಮಿ ಆಗಿದೆ. ಸೊ ಇದೆಲ್ಲ ಒಂದು ಕಾರಣ ಅಂತ ಆದರೆ, ಇವತ್ತಿನ ಮಾನಸಿಕ ಒತ್ತಡ ದೊಡ್ಡ ಮಟ್ಟಿನ ಕಾರಣ. ಹ್ಯಾಪಿನೆಸ್ ಇಂಡೆಕ್ಸ್ ಅಂತ ಹೇಳ್ತೇವೆ, ಖುಷಿಯ ಮಾಪನ ತುಂಬ ಕಮ್ಮಿ ಆಗಿದೆ. ಆಹಾರ ಪದ್ಧತಿ ಕೂಡ ಹಾಗೆ. ಮೊದಲು ನಾವು ಫೈಬರ್ ಜಾಸ್ತಿ ಇದ್ದದನ್ನು ತಿಂತಾ ಇದ್ದೇವೆ, ಇವತ್ತು ಪ್ರೊಸೆಸ್ಡ್ ಫುಡ್ ತಿಂತೇವೆ. ಎಲ್ಲ ವಿಷಯದಲ್ಲೂ ನಾವು ಚೇಂಜ್ ಆಗಿದ್ದೇವೆ. ಬೇರೆ ಬೇರೆ ಜಾಗದಲ್ಲಿ ಬೇರೆ ಬೇರೆ ರೀತಿಯ ಅಕ್ಕಿಗಳನ್ನು ಊಟ ಮಾಡ್ತಾರೆ. ಸೊ ಸಾಕಷ್ಟು ನಮ್ಮ ಆಹಾರ ಪದ್ಧತಿಗಳು ನಮ್ಮ ಈ ಮಧುಮೇಹ ಬರಲಿಕ್ಕೂ ಕಾರಣ ಇದೆ, ನಮ್ಮ ಜೀವನ ಶೈಲಿ ಕೂಡ ಕಾರಣ ಇದೆ, ನಮ್ಮ ಮಾನಸಿಕ ಒತ್ತಡ ಕೂಡ ಕಾರಣ ಇದೆ. ಸಂಜೆಯವರೆಗೆ ಕೆಲಸ ಮಾಡಿ ಬರ್ತಾರೆ ಆಫೀಸಿಂದ, ಎದುರು ಟಿವಿ ಎದುರು ಕೂತ್ರೆ 10 ಗಂಟೆವರೆಗೆ ಟಿವಿ, ಊಟ ಕೂಡ ಅಲ್ಲೇ ಮಾಡ್ತಾರೆ. ನಾವು ಏನೆಲ್ಲ ಬದಲಾಯಿಸಿದ್ದೇವೆ ಅಂತಲೇ ನಮಗೆ ನೆನಪಿಲ್ಲ. ಸೊ ಇದೆಲ್ಲವೂ ಸೇರಿದಾಗ ಮಧುಮೇಹ ಜಾಸ್ತಿ ಬರ್ತದೆ, ಒಟ್ಟಿಗೆ ಮಾನಸಿಕ ಒತ್ತಡ.
ಈ BP ಅಂದರೆ ಏನು ಸರ್ ಇದು?
BPಯ ಫುಲ್ ಫಾರ್ಮ್ ತಾವು ಕೇಳಿದ್ರೆ ಅದು ಬ್ಲಡ್ ಪ್ರೆಷರ್, ರಕ್ತದ ಒತ್ತಡ. ಸೊ ರಕ್ತದ ಒತ್ತಡ ಪ್ರತಿಯೊಬ್ಬರಿಗೆ ಇರಲೇಬೇಕು. ರಕ್ತದ ಒತ್ತಡ ಯಾವತ್ತು ಖಾಲಿ ಆಗ್ತದೋ ಅವತ್ತು ಮನುಷ್ಯ ಕೂಡ ಇಲ್ಲ. ಆದ್ರೆ ಅಧಿಕ ರಕ್ತದ ಒತ್ತಡ ಇರಬಾರ್ದು. ಅಧಿಕ ರಕ್ತದೊತ್ತಡ ಅಂತ ಹೇಳಿದ್ರೆ ಒಂದು ಪ್ರತಿಯೊಬ್ಬ ವ್ಯಕ್ತಿಗೊಂದು ಇಷ್ಟೇ ರಕ್ತದ ಒತ್ತಡ ಇರಬೇಕು ಅಂತ ಅವನ ವಯಸ್ಸಿಗೆ ಅನುಗುಣವಾಗಿ ನಾವು ವೈದ್ಯಕೀಯ ನೆಲೆಯಲ್ಲಿ ನಿಗದಿಪಡಿಸಲಾಗ್ತದೆ. ಅದೀಗ ಮಗುವಿಗೆ ಒಂದು ಬೇರೆ ಇರ್ತದೆ, ಒಂದು ದೊಡ್ಡವರಿಗೆ ಬೇರೆ ಇರ್ತದೆ, ಮುದಿ ವಯಸ್ಸಲ್ಲಿ ಬೇರೆ ಇರ್ತದೆ. ಅದಕ್ಕೂ ಮೀರಿದ ಒತ್ತಡ ಬಂದರೆ ಅದನ್ನು ಅಧಿಕ ರಕ್ತದೊತ್ತಡ. ಒಂದು ಸುಮಾರಾಗಿ ಈಗ 120 ನಮ್ಮ ಹೃದಯ ಸಂಕುಚಿತಗೊಳ್ಳುವಾಗ ಆದರೆ, ಹೃದಯ ವಿಕಸನಗೊಳ್ಳುವಾಗ 80, ಅಂದರೆ ಹೃದಯ ಕಾಂಟ್ರಾಕ್ಷನ್ ಅಥವಾ ಗಟ್ಟಿಯಾಗುವಾಗ ಒಂದು, ವಿಕಸನ ಆಗುವಾಗ ಒಂದು BP ಬರ್ತದೆ. ವಿಕಸನ ಆಗುವಾಗ ಏನಾಗ್ತದೆ ಅಂತ ಹೇಳಿದ್ರೆ ಹಾರ್ಟ್ ರಿಲ್ಯಾಕ್ಸ್ ಆಗ್ತದೆ, ಹೃದಯ ದೊಡ್ಡದಾಗ್ತದೆ. ಸೊ ರಕ್ತಗಳೆಲ್ಲ ಅಲ್ಲಿ ಹೋಗಿ ಸೇರ್ತದೆ. ಸೊ ಆಗ ಒಂದು ರೀತಿಯ ಒತ್ತಡ ಬರ್ತದೆ, ಆಗ ಅದು ಕಮ್ಮಿ ಇರ್ತದೆ, 80 ಬರ್ತದೆ. ಮತ್ತೆ ಅದು ರಕ್ತವನ್ನು ಹೊರದೂಡ್ಲಿಕ್ಕೆ ನಮ್ಮ ಈ ಹೃದಯ ಮತ್ತೆ ಸಂಕುಚಿತಗೊಳ್ತದೆ.
ಹಾಂ
ಆಗ ರಕ್ತ ಒಂದೇ ಸಮನೆ ಪಂಪಿನಿಂದ ನೀರು ಹೋದಾಗೆ ಬರ್ತದೆ. ಎಲ್ಲ ರಕ್ತನಾಳಲ್ಲಿ ಪ್ರವೇಶಿಸುವಾಗ ಒಂದು ಒತ್ತಡ ಉತ್ಪತ್ತಿ ಆಗ್ತದೆ.
ಹ್ಮ್
ಸೊ ಅದನ್ನು 120 ಸಿಸ್ಟಾಲಿಕ್ ಪ್ರೆಷರ್ ಅಂತ ಹೇಳ್ತೇವೆ.
ಹ್ಮ್
ಸೊ ಎರಡು ರೀತಿಯ ಪ್ರೆಷರ್, ಒಂದು ಸಿಸ್ಟಾಲಿಕ್, ಒಂದು ಡಯಾಸ್ಟಾಲಿಕ್.
ಹ್ಮ್
ಸೊ ಒಂದು 120 ಇದ್ರೆ ಇನ್ನೊಂದು 80 ಇರುತ್ತೆ. ಅದನ್ನೇ ಸುಲಭವಾಗಿ 120 ಬಾಗಿಸು 80 ಅಥವಾ ಬಾರ್ 80 ಅಂತ ಬರೀತೇವೆ.
ಅದು ಸರಿ. ಈಗ ರಕ್ತದೊತ್ತಡ ಮತ್ತು ಈ ಹೃದಯದ ಬಡಿತಕ್ಕೆ ಏನಾದ್ರು ಸಂಬಂಧ ಉಂಟಾ?
ಹೃದಯದ ಬಡಿತ ಬೇರೆ, ಹೃದಯದ ಬಡಿತದ ಏನಾದ್ರ ಶಕ್ತಿ ಇದೆ ಅದರ ಮೇಲೆ ಅಧಿಕ ರಕ್ತದೊತ್ತಡದ ವಿಷಯ ಬರ್ತದೆ.
ಹ್ಮ್
ಒತ್ತಡದ ಸಂಖ್ಯೆಗೂ ಅಧಿಕ ರಕ್ತದೊತ್ತಡಕ್ಕೂ ಒಂದು ರೀತಿಯ ಸಂಬಂಧ ಇದೆ, ಅದರ ದೊಡ್ಡ ಮಟ್ಟಿನ ಸಂಬಂಧ. ಇಲ್ಲಿ ನಾವು ಮೊದಲಿಗೆ ನೋಡಬೇಕಾದ್ದು ನಮ್ಮ ಹೃದಯ ಎಷ್ಟು ಜೋರಾಗಿ ಸಂಕುಚಿತಗೊಳ್ತಾ ಇದೆ. ಯಾಕೆ ಸಂಕುಚಿತ ಜೋರಾಗಿಗೊಳ್ತದೆ ಅಂತ ಹೇಳಿದ್ರೆ, ಈಗ ನಾವು ಒಂದು ಪಂಪಿನಿಂದ ನೀರು ಪೈಪಲ್ಲಿ ಹೋಗಬೇಕಾದ್ರೆ ಪೈಪ್ ಕ್ಲೀನ್ ಇರಬೇಕು, ಅಥವಾ ಪೈಪಲ್ಲಿ ಎಲ್ಲಿ ಕೂಡ ಹಾವ ಸಿಡಿಬಾರ್ದು.
ಹ್ಮ್
ಆಗ ಪೈಪಲ್ಲಿ ನೀರು ಸುಲಭವಾಗಿ ಹೋಗ್ತದೆ.
ಹ್ಮ್
ಕೆಲವೊಂದು ಜನರಲ್ಲಿ ಈ ರಕ್ತನಾಳ ಗಟ್ಟಿ ಕಟ್ತದೆ ಅಥವಾ ಅದರ ಒಳಗೆ ಏನಾದರೂ ಸಿಕ್ಕಿಕೊಳ್ತದೆ, ಅಂದ್ರೆ ನಮ್ಮ ಕೊಬ್ಬಿನ ಅಂಶ ಇರ್ಬೋದು, ಅಂಥದ್ದೆಲ್ಲ ಸಿಕ್ಕಿಕೊಳ್ತದೆ.
ಹ್ಮ್ ಹ್ಮ್
ಆಗ ಏನಾಗ್ತದೆ, ರಕ್ತದ ನಾಳದ ಒಳಗಿನ ವ್ಯಾಸ ಕಮ್ಮಿ ಆಗ್ತದೆ, ಅಥವಾ ಅದ್ರಲ್ಲಿ ಹೋಗುವ ಜಾಗ ಕಮ್ಮಿ ಆಗ್ತದೆ. ಆಗ ಈ ಹಾರ್ಟಿಗೆ ಅಥವಾ ಹೃದಯಕ್ಕೆ ರಕ್ತವನ್ನು ಅದರ ಮೂಲಕ ಕಳಿಸ್ಲಿಕ್ಕೆ ಕಷ್ಟ ಆಗ್ತದೆ. ಸೊ ಅದು ಜೋರಾಗಿ ಸಂಕುಚಿತಗೊಳ್ಬೇಕಾಗ್ತದೆ.
ಹ್ಮ್ ಹ್ಮ್
ಸೊ ಆಗ ಹೃದಯಕ್ಕೂ ತೊಂದರೆ ಬರ್ತದೆ, ಒತ್ತಡ ಕೂಡ ಜಾಸ್ತಿ ಆಗ್ತದೆ.
ಹ್ಮ್
ಸೊ ಅದನ್ನು ಅಧಿಕ ರಕ್ತದೊತ್ತಡ ಅಂತ ಹೇಳ್ತೇವೆ.
ಹ್ಮ್ ಈಗ ಅಧಿಕ ಅಂತ ಹೇಳಿದಾಗೆ ಕಡಿಮೆ ಇರ್ತದೆ,
ಕಡಿಮೆ ಕೂಡ ಖಂಡಿತ ಇರ್ತದೆ. ಬ್ಲಡ್ ಪ್ರೆಷರ್ ಅಂತ ಹೇಳೋದು BP ಇದು ಶಾರ್ಟ್ ಫಾರ್ಮ್ ಬ್ಲಡ್ ಪ್ರೆಷರ್, ರಕ್ತದ ಒತ್ತಡ.
ಹ್ಮ್
ರಕ್ತದ ಒತ್ತಡ ತೀರಾ ಕಮ್ಮಿ ಆದರೆ ಆಗ ನಮ್ಮ ಅಂಗಾಂಗಗಳಿಗೆ ರಕ್ತ ತಲುಪುವುದಿಲ್ಲ.
ಹ್ಮ್ ಹ್ಮ್
ಈಗ ನಮ್ಮ ಪಿತ್ತಜನಕಾಂಗ ಇರ್ತದೆ, ಅಥವಾ ನಮ್ಮ ಪಿತ್ತಜನಕ ಲಿವರ್ ಇರ್ತದೆ, ಕಿಡ್ನಿ, ಅದೇ ರೀತಿ ನಮ್ಮ ಶ್ವಾಸಕೋಶ ಅಥವಾ ಲಂಗ್ಸ್ ಇದೆ. ನಮ್ಮ ಅತಿ ಮುಖ್ಯವಾಗಿ ಇದನ್ನೆಲ್ಲ ನಿಯಂತ್ರಿಸುವಂತ ನಮ್ಮ ಮೆದುಳು ಇರ್ತದೆ.
ಮೆದುಳು. ಹ್ಮ್
ಇವುಗಳಿಗೆಲ್ಲ ಆಮ್ಲಜನಕ ಬೇಕು, ಅದೇ ರೀತಿ ಬೇರೆ ಬೇರೆ ಪೋಷಕಾಂಶ ಬೇಕು. ಸೊ ಅದು ಬರುವುದು ರಕ್ತದ ಮೂಲಕ. ಆಮ್ಲಜನಕ ಇರ್ಬೋದು, ಸಕ್ಕರೆ ಇರ್ಬೋದು, ಎಲ್ಲವನ್ನು ಕಳಿಸಿಕೊಡೋದು ರಕ್ತ.
ರಕ್ತ.
ಸೊ ರಕ್ತವನ್ನು ಅಲ್ಲಿಗೆ ಕಳಿಸಿಕೊಡುವಂತ ವ್ಯವಸ್ಥೆ ಇರುವುದು ಹೃದಯದಲ್ಲಿ. ಸೊ ಹೃದಯ ಸಂಕುಚಿತಗೊಳ್ಳುವಾಗ ರಕ್ತ ಹರಿದು ಈ ಬೇರೆ ಬೇರೆ ನಮ್ಮ ಮೆದುಳಿಗಿರ್ಬೋದು, ಶ್ವಾಸಕೋಶಕ್ಕಿರ್ಬೋದು, ನಮ್ಮ ಲಿವರಿಗಿರ್ಬೋದು, ಕಿಡ್ನಿಗಾಗಿರ್ಬೋದು ಹೋಗ್ತದೆ. ಅಲ್ಲಿ ಹೋಗಿ ಅದು ಅದಕ್ಕೆ ಬೇಕಾದ ಅಂಗಾಂಗಗಳು ಬದುಕಿ ಉಳಿಬೇಕಾದ ವ್ಯವಸ್ಥೆಯನ್ನು ಕೊಡ್ತದೆ.
ಹ್ಮ್
ಅದೇ ರೀತಿ ಬೇರೆ ಕೆಲವು ಕೆಲಸವನ್ನು ಮಾಡ್ತದೆ. ಈಗ ನಮ್ಮ ತಿಂದಂಥ ಕೆಲವೊಂದು ಗಲೀಜು ವಸ್ತುಗಳಿದ್ರೆ ಅದನ್ನು ಕ್ಲೀನ್ ಮಾಡಲಿಕ್ಕೆ ಲಿವರಿಗೆ ತಗೊಂಡು ಹೋಗ್ತದೆ, ಅದನ್ನು ಶುದ್ಧೀಕರಿಸಲಿಕ್ಕೆ, ಅಥವಾ ನಮ್ಮ ಕಿಡ್ನಿಗೆ ತಗೊಂಡು ಹೋಗ್ತದೆ.
ಹ್ಮ್ ಹ್ಮ್
ಸೊ ಎಲ್ಲ ಕಡೆ ರಕ್ತ ಹೋಗಬೇಕು. ಸೊ ಹೋಗಬೇಕಾದ್ರೆ ರಕ್ತ ನಾಳಕ್ಕೆ ಕ್ಲೀನ್ ಇರಬೇಕು. ಮತ್ತು ಇದನ್ನೆಲ್ಲ ಕಳಿಸ್ಲಿಕ್ಕೆ ಬೇಕಾದ ಒತ್ತಡ ಉಂಟು ಮಾಡುವಂಥ ಹೃದಯ ಏನಿದೆ ಅದು ಕೂಡ ಚೆನ್ನಾಗಿರ್ಬೇಕು. ಸೊ ಎಲ್ಲ ವ್ಯವಸ್ಥೆ ಚೆನ್ನಾಗಿದ್ರೆ, ಅಂದರೆ ಹೋಗುವಂಥ ಪೈಪ್ ಕೂಡ ಸರಿ ಇರಬೇಕು, ರಕ್ತನಾಳ ಕೂಡ ಸರಿ ಇರಬೇಕು, ಅದಕ್ಕೆ ರಕ್ತವನ್ನು ದೂಡಿ ಕೊಡುವಂಥ ಹೃದಯ ಕೂಡ ಗಟ್ಟಿ ಇರಬೇಕು, ಅಂದರೆ ಸರಿ ಇರಬೇಕು. ಸರಿಯಾಗಿ ನಮ್ಮಲ್ಲಿ ರೆಸ್ಟ್ ಇಲ್ಲದೆ ಕೆಲಸ ಮಾಡುವಂಥ ಒಂದು ದೊಡ್ಡ ಅಂಗ ಅಂತ ಹೇಳಿದ್ರೆ ಹೃದಯ. ಅದು ಹುಟ್ಟಿದ ದಿವಸ ಶುರು ಮಾಡ್ತದೆ, ಸಾಯುವ ದಿವಸ ನಿಲ್ಲಿಸ್ತದೆ. ಉಳಿದ ಅಂಗಗಳು ಸ್ವಲ್ಪ ಒಂದು ಸ್ವಲ್ಪ ಕಮ್ಮಿ ಕೆಲಸ ಮಾಡೋದು, ಸ್ವಲ್ಪ ಆರಾಮ ಮಾಡೋದೆಲ್ಲ ಮಾಡ್ಬೋದು ತಕ್ಕ ಮಟ್ಟಿಗೆ. ಬಟ್ ಹೃದಯಕ್ಕೆ ಅಂತ ವ್ಯವಸ್ಥೆ ಇಲ್ಲ. ಆದ ಕಾರಣ ನಮ್ಮ ರಕ್ತದ ಒತ್ತಡ ಮತ್ತು ಹೃದಯದ ಆರೋಗ್ಯ ತುಂಬ ಹತ್ತಿರ ಹತ್ತಿರ.
ಈಗ ಈ BP ಈಗ ನೀವು ಹೇಳಿದ್ರಿ 120/80 ಅನ್ನುವಂಥದ್ದು, ಇದು ಸಾಮಾನ್ಯವಾಗಿ ಎಲ್ಲ ಸಮಯದಲ್ಲೂ ಎಲ್ಲರಿಗೂ ಚೆನ್ನಾಗಿರ್ತದ, ಹೀಗೆ ಇರ್ತದ?
10 80 ಇಲ್ಲ ಇಲ್ಲ. ಈಗ ನಾನು ನಿಮ್ಮಲ್ಲಿ ಬಂದು ಮಾತಾಡುವ ನನಗೇನೋ ಒಂದು ಸ್ವಲ್ಪ ಉದ್ವೇಗ ಇರ್ತದೆ, ನನಗೆ ಹೆದರಿಕೆ ಇರ್ಬೋದು ಅಥವಾ ಸ್ಟೇಜ್ ಫಿಯರ್ ಇರ್ಬೋದು. ಆಗ ಹೃದಯ ಜೋರಾಗಿ ಕೆಲಸ ಮಾಡೋದು, ತುಂಬ ಜಾಸ್ತಿ ರಕ್ತವನ್ನು ದೂಡ್ತದೆ ಮೆದುಳಿಗೆ, ಬೇಗ ಬೇಗ ಮಾತಾಡಲಿಕ್ಕೆ ಬೇಕಾದ ವ್ಯವಸ್ಥೆ ಬೇಕಾಗ್ತದೆ. ಸೊ ಅಂಥ ಸಮಯದಲ್ಲಿ ಒಂದಷ್ಟು ಒತ್ತಡ ಜಾಸ್ತಿ ಆಗ್ಬೋದು. ನಾವು ಮನೆಯಲ್ಲಿ ಆರಾಮವಾಗಿ TV ನೋಡ್ತಾ ಏನೋ ಯಾವುದೋ ತಮಾಷೆ ವಿಷಯ ನೋಡ್ತಾ ಇದ್ದೀವಿ, ಮನಸ್ಸಿಗೂ ಉಲ್ಲಾಸ ಇದೆ, ಹೃದಯಕ್ಕೂ ದೇಹಕ್ಕೂ ಉಲ್ಲಾಸ ಇದೆ, ಎಲ್ಲ ವಿಶ್ರಾಂತಿ ಸ್ಥಿತಿಯಲ್ಲಿದೆ, ರಕ್ತದೊತ್ತಡ ಕಮ್ಮಿ ಆಗ್ಬೋದು. ನಿದ್ದೆ ಮಾಡ್ತಾ ಇದ್ದೀರಿ, ರಕ್ತದೊತ್ತಡ ಕಮ್ಮಿ ಆಗ್ಬೋದು. ಸೊ 120/80 ದಿನದ 24 ಗಂಟೆ ಇರಬೇಕು ಅಂತ ಇಲ್ಲ, ಅದು ಹೆಚ್ಚು ಕಮ್ಮಿ ಆಗತ್ತೆ. ಆದರೆ ತುಂಬಾ ಹೆಚ್ಚು ಆಗಬಾರ್ದು, ತುಂಬಾ ಕಮ್ಮಿನೂ ಆಗಬಾರ್ದು. ಈಗ 120/80 ಇದ್ದದ್ದು ತುಂಬಾ ನೀವು ವಿಶ್ರಾಂತಿ ತಗೊಂಡ್ರೆ, ಈಗ ಕೆಲವೊಂದಷ್ಟು ವಿಶೇಷವಾದ ಮಾನಸಿಕ ಸ್ಥಿತಿಯಲ್ಲಿ ಅಂದರೆ ಉಲ್ಲಾಸಭರಿತವಾಗಿ ಆರಾಮ ಮಾಡಿದರೆ 110/70 ಆಗ್ಬೋದು, ಅಥವಾ ಅದಕ್ಕಿಂತಲೂ 95 65 ಆಗ್ಬೋದು ಕೆಲವರಿಗೆ, ಆದರೂ ತೊಂದರೆ ಇಲ್ಲ. ಅದೇ ರೀತಿ ನೀವು ತುಂಬ ಒಂದು ಯಾರಾದರೂ ಶತ್ರುಗಳು ಬಂದರೆ ಅಥವಾ ಏನೋ ನಮಗೆ ತುಂಬ ಉದ್ವೇಗದ ಪರಿಸ್ಥಿತಿ ಉಂಟಾಗುವಾಗ ಇದು 80 ಹೋಗಿ 130/90 ಕೂಡ ಆಗ್ಬೋದು, ಅಥವಾ 135/95 ಆಗ್ಬೋದು, ಆಗಲೂ ತೊಂದರೆ ಇಲ್ಲ. ತುಂಬ ಓಡುವಾಗ ಒಂದು ಸ್ವಲ್ಪ ಜಾಸ್ತಿ ಆಗ್ಬೋದು, ಶ್ರಮದಾಯಕವಾದ ಕೆಲಸ ಮಾಡುವಾಗ ಜಾಸ್ತಿ ಆಗ್ಬೋದು. ಸೊ ಇದೆಲ್ಲ ತೊಂದರೆ ಇಲ್ಲ. ಆದರೆ ವಿಶೇಷವಾಗಿ ಜಾಸ್ತಿ ಆಯಿತು ಅಂದರೆ 120/80 ಹೋಗಿ 160/110 ಆಯಿತು, ಅದು ಒಳ್ಳೆಯದಲ್ಲ ದೇಹ, ಅದು ಅಧಿಕ ರಕ್ತದ ಒತ್ತಡ. ಅದೇ ರೀತಿ ದಿನವಿಡೀ ಒಂದು ಬೇಸ್ ಲೈನಿಂದ ಅಂದ್ರೆ ಈಗ 130 100/100 ಒಬ್ಬನ ಒತ್ತಡ ಇದೆ ಅಂತ ಹೇಳಿದ್ರೆ ಅದು ಖಂಡಿತವಾಗಿ ಅಧಿಕ ರಕ್ತ.
ಈ ಅಧಿಕ ರಕ್ತದ ಒತ್ತಡವನ್ನು ನಾವು ತಿಳಿಯುವುದು ಹೇಗೆ?
ನಿಮ್ಮ ಮನೆಯ ಪಕ್ಕದಲ್ಲಿರುವ ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಸಂಬಂಧಪಟ್ಟಂತ ಉಪಕೇಂದ್ರ ಅಂತ ಇರ್ತದೆ, ಅಥವಾ ನಾವು ಆಯುಷ್ಮಾನ್ ಆರೋಗ್ಯ ಮಂದಿರ ಅಂತ ಹೇಳ್ತೇವೆ. ಸೊ ಅವರಲ್ಲಿ ನೀವು ವರ್ಷಕ್ಕೆ 2 ಸಲ ಕಡ್ಡಾಯವಾಗಿ, ಅಥವಾ ಅಲ್ಲೇ ಹತ್ತಿರದಲ್ಲಿ ನಿಮ್ಮ ಪ್ರಾಥಮಿಕ ಆರೋಗ್ಯ ಕೇಂದ್ರ ವೈದ್ಯರಿದ್ರೆ ಅವರು ಇರ್ತಾರೆ. ಯಾಕೆ ನಾವು ಇಲ್ಲಿ ಹೋಗಿ ಅಂತ ಹೇಳಿದ್ರೆ ಇಲ್ಲಿ ಉಚಿತ, ಇಲ್ಲಿ ಖರ್ಚಿಲ್ಲ, ದುಡ್ಡಿಲ್ಲ. ಕುಟುಂಬ ವೈದ್ಯರು ಇರ್ತಾರೆ, ಅವ್ರ ಜೊತೆನೂ ಹೋಗ್ಬೋದು. ಇಲ್ಲಿ ವಿಷಯ ಏನು ಅಂತ ಹೇಳಿದ್ರೆ ವರ್ಷಕ್ಕೆ 2 ಬಾರಿ 30 ವರ್ಷಗಳ ನಂತರ ರಕ್ತದೊತ್ತಡ ಪರೀಕ್ಷೆ ಮಾಡಲೇಬೇಕು.
ಈಗ ಜಾಸ್ತಿ ಬಂತು ಅಂತ ಇಟ್ಕೊಂಡ್ರೆ ಏನು ಮಾಡಬೇಕು?
ಖಂಡಿತ ಏನು ತೊಂದರೆ ಇಲ್ಲ. ಎಷ್ಟು ಜಾಸ್ತಿ ಬಂತು ಅನ್ನೋದು ಅಗತ್ಯ. ಈಗ ಒಬ್ಬನಿಗೆ 120/80 ಇರಬೇಕು ಅಂತ ನಾವು ಹೇಳ್ತೇವೆ. ಒಬ್ಬನಿಗೆ ಈಗ 135/95 ಬಂತು ಅಂತ ಹೇಳುವ, ಅವನಿಗೆ ಔಷಧಿ ಕೂಡಲೇ ಮಾಡಲಿಕ್ಕಿಲ್ಲ. ಅವನಿಗೆ ಯಾಕೋಸ್ಕರ ಈ ರೀತಿ ಆಗ್ತಾ ಇದೆ ಅಂತ ನೋಡಬೇಕಾಗತ್ತೆ. ಹೆಚ್ಚಾಗಿ ಏನಾಗ್ತದೆ, ಜಾಸ್ತಿ ಈ ಉಪ್ಪಿನ ಅಂಶ ಸೇವಿಸ್ತಾ ಇರ್ತಾರೆ ಕೆಲವರು, ಕೆಲವರು ತುಂಬ ಕೊಬ್ಬಿನ ಅಂಶ ಸೇವಿಸ್ತಾ ಇರ್ತಾರೆ. ಹಾಗೆ ಸುಮ್ಮನೆ ಕೂತ್ಕೊಂಡು ಕೆಲಸ ನಿರ್ವಹಿಸ್ತಾ ಇದ್ದಾರೆ ಅಂದರೆ ಯಾವುದೇ ರೀತಿಯ ಈ ಆಚೀಚೆ ಓಡಾಡದೆ ಒಂದೇ ಕಡೆ ಕೂತ್ಕೊಂಡು ಕೆಲಸ ನಿರ್ವಹಿಸುವಂಥ ಕೆಲಸನೂ ಇರ್ಬೋದು ಅವನಿಗೆ. ಈ ಮೂರು ಹೇಳಿದ ವಿಷಯಗಳು ಅಂತ ಆದರೆ, ಈ ಉಪ್ಪನ್ನು ನೀವು ಕಮ್ಮಿ ಮಾಡ್ಬೋದು, ಉಪ್ಪಿನಕಾಯಿ ಕಮ್ಮಿ ತಿನ್ಬೋದು, ಉಪ್ಪಿನಲ್ಲಿ ಹಾಕಿದ ವಸ್ತುಗಳ ಪದಾರ್ಥವನ್ನು ಕಮ್ಮಿ ಮಾಡ್ಬೋದು. ಸೊ ಆಗ ತನ್ನಷ್ಟಿಗೆ ನಿಮ್ಮ BP ಕೂಡ ಕಮ್ಮಿ ಆಗ್ಬೋದು ಅಥವಾ ನಿಮ್ಮ ಅಧಿಕ ರಕ್ತದೊತ್ತಡ ಸರಿಯಾಗ್ಬೋದು. ನೀವು ಕೊಬ್ಬಿನ ಅಂಶ ದಿನಾ ಎಣ್ಣೆಯಲ್ಲಿ ಕರೆದ ತಿಂತಾ ಇರ್ತೀರಿ, ಸೊ ಅದನ್ನು ಕಮ್ಮಿ ಮಾಡ್ಬೋದಲ್ಲ. ಬಾಯಿ ರುಚಿ ತಾನೆ, ಸ್ವಲ್ಪ ನೀವು ಮನಸ್ಸು ಮಾಡಿದ್ರೆ ಕಮ್ಮಿ ಮಾಡ್ಬೋದು. ಸೊ ಆ ಮೂಲಕ ಕೊಬ್ಬಿನ ಅಂಶವನ್ನು ಕಮ್ಮಿ ಮಾಡ್ಬೋದು. ಮೂರನೇದಾಗಿ ನಾನು ಹೇಳಿದ್ದು, ಸುಮ್ಮನೆ ಹಾಗೆ ಕೂತ್ಕೊಂಡು ಕೆಲಸ ನಿರ್ವಹಿಸಿ, ಕೆಲವೊಂದಷ್ಟು ಕೆಲಸವೇ ಆಗಿರ್ತದೆ, ತಮ್ಮ ಕೆಲಸ ಕಾರ್ಯಗಳ ನಡುವೆ ಎದ್ದು ಆಚೆ ಈಚೆ ಹೋಗ್ಬೋದು. ಸ್ವಲ್ಪ ಹೊತ್ತಿಗೆ 1 ಗಂಟೆ ಕೂತ್ರೆ ಒಂದು 5 ನಿಮಿಷ ನಡೆದಾಡ್ಬೋದು, ಅಥವಾ ಸಂಜೆ ಹೊತ್ತು ಅಥವಾ ಬೆಳಿಗ್ಗೆ ಹೊತ್ತು ಒಂದು 20-20 ನಿಮಿಷ ಕಡ್ಡಾಯವಾಗಿ ನಡೆದಾಡುವಂಥ ಕೆಲಸ, ವ್ಯಾಯಾಮ ಇರ್ಬೋದು, ನಡೆದಾಡ. ತುಂಬ ತೀವ್ರ ಥರದ ಜಿಮ್ಮಿಗೆ ಹೋಗುವ ವಿಷಯ ಎಲ್ಲ ಹೇಳಿದ ನಾನು. ಸಾಧಾರಣವಾದ ನಡಿಗೆ, ತುಂಬ ವೇಗವಾದ ನಡಿಗೆ ಬೇಕು ಅಂತಲೂ ಇಲ್ಲ, ಸಾಧಾರಣವಾದ ನಡಿಗೆಯನ್ನು ಮಾಡಿದರೂ ಖಂಡಿತವಾಗಿಯೂ ಆತನಿಗೆ ವ್ಯಾಯಾಮ ಸಿಗ್ತದೆ.
ಈಗ ಒಂದು ಸಲ ರಕ್ತದೊತ್ತಡವನ್ನು ಟೆಸ್ಟ್ ಮಾಡಿದ ಮೇಲೆ ಜಾಸ್ತಿ ಉಂಟು ಅಂತಾದರೆ ಯಾವಾಗ ಜೀವನ ಶೈಲಿ ಬದಲಾಯಿಸಲಿಕ್ಕೆ ಆಗದೆ ಮಾತ್ರೆಯೇ ಬೇಕು ಅಂತ ಆಗ್ತದೆ?
ಈಗ ನಾವೀಗ ಅವರಿಗೆ ಹೇಳಿದ್ದೇವೆ, ಒಂಥರ ಒತ್ತಡ ರೀತಿಯಲ್ಲಿ ಬದುಕುವುದನ್ನು ಕಮ್ಮಿ ಮಾಡಲಿಕ್ಕೆ ಬೇರೆ ಬೇರೆ ವಿಧಾನಗಳಿದೆ. ಯೋಗ ಮಾಡ್ಬೋದು, ಅಥವಾ ಮ್ಯೂಸಿಕ್ ಕೇಳ್ಬೋದು, ಅಥವಾ ಸಂಗೀತವನ್ನು ಕೇಳ್ಬೋದು. ಯಾವುದೇ ರೀತಿ ಮೊದಲೆಲ್ಲ ನಾವು ಯಕ್ಷಗಾನ ಕೇಳ್ತಾ ಇದ್ವಿ, ಯಾಕೆ ಕೇಳೋದು? ಒಂದು ಸ್ವಲ್ಪ ಒಂದಷ್ಟು ಹೊತ್ತು ಮನಸ್ಸು ಉಲ್ಲಾಸ ಆಗ್ತದೆ. ಸೊ ಆ ರೀತಿ ಮಾಡಿ ಮತ್ತೆ ಒಂದು ತಿಂಗಳ ನಂತರ ಮತ್ತೆ ಬಂದು ಆತನ BP ನೋಡಬೇಕು. ಆಗ ಕೂಡ ರಕ್ತದೊತ್ತಡ ಕಮ್ಮಿ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅವನಿಗೆ ಖಂಡಿತವಾಗಿ ಔಷಧಿ ಅಗತ್ಯ ಇದೆ. ಏನು ಔಷಧಿಗಳೇನು ಮಾಡ್ತವೆ ಅಂತ ಹೇಳಿದ್ರೆ ನಮ್ಮ ಹೃದಯದ ವೇಗವನ್ನು ಕಮ್ಮಿ ಮಾಡ್ತದೆ, ಇನ್ನೊಂದಷ್ಟು ರಕ್ತನಾಳಗಳನ್ನು ವಿಕಸಿತಗೊಳಿಸ್ತದೆ. ಸೊ ಅವನವನ ತೊಂದರೆಗನುಗುಣವಾಗಿ ವೈದ್ಯರು ತೀರ್ಮಾನಿಸ್ತಾರೆ ಆ ವ್ಯಕ್ತಿಗೆ ಯಾವ ರೀತಿಯ ಔಷಧ ಬೇಕು ಅಂತ. ಸೊ ಆ ಔಷಧವನ್ನು ನಿಯಮಿತವಾಗಿ ತಗೋಬೇಕು, ಅದು ಕೂಡ ಅಗತ್ಯ. ಅದು ಜೀವನ ಪೂರ್ತಿ ಇರ್ತದೆ ಅನ್ನುವಂಥ ಹೇಳಲಿಕ್ಕೆ ಆಗಲ್ಲ. ಅದಕ್ಕೆ ಕಾಲ ಕಾಲಕ್ಕೆ ನಿಮಗೆ ಒಮ್ಮೆ ರಕ್ತದೊತ್ತಡ ಉಂಟು ಅಂತ ಗೊತ್ತಾಗಿ ಔಷಧಿ ಶುರು ಮಾಡಿದ ನಂತರ ಕೂಡ 6 ತಿಂಗಳಿಗೊಮ್ಮೆ ಕಡ್ಡಾಯವಾಗಿ ಪರೀಕ್ಷೆ ಮಾಡಿಸಲೇಬೇಕು. ಸಮಯಕ್ಕೆ ಸರಿಯಾಗಿ ಕರಾರುವಕ್ಕಾಗಿ ನಮ್ಮ ರಕ್ತದೊತ್ತಡವನ್ನು ಮಾಪನ ಮಾಡೋದು ಅತಿ ಅಗತ್ಯ.
BP ಜಾಸ್ತಿ ಆದರೆ ಏನಾಗ್ತದೆ?
ತುಂಬಾನೇ ತೊಂದರೆ ಆಗ್ಬೋದು. ನಮ್ಮ ವಿವಿಧ ಅಂಗಾಂಗಗಳು ಎಲ್ಲೆಲ್ಲ ಈಗ ತಗೊಂಡೋಗಿ ಕೊಡ್ತವೆ ಇವುಗಳು, ಲಿವರ್ ಇರ್ಬೋದು, ಕಿಡ್ನಿ ಇರ್ಬೋದು, ಶ್ವಾಸಕೋಶ, ಇಲ್ಲೆಲ್ಲ ಮೆದುಳಿರ್ಬೋದು, ಇಲ್ಲೆಲ್ಲ ತೊಂದರೆಗಳು ಉಂಟಾಗ್ಬೋದು. ಮುಖ್ಯವಾಗಿ ಮೆದುಳಿನಲ್ಲಿ ಏನಾಗ್ಬೋದು ಅಂತೇಳಿ ರಕ್ತನಾಳಗಳು ಒತ್ತಡವನ್ನು ತಡೆಯಲಾರದೆ ಒಡೆದು ಹೋಗಿ ಮೆದುಳಿನ ಒಂದು ಭಾಗಕ್ಕೆ ರಕ್ತದ ಕೊರತೆ ಉಂಟಾಗ್ಬೋದು, ಅಥವಾ ರಕ್ತಸ್ರಾವಾಗಿ ಸ್ಟ್ರೋಕ್ ಆಗ್ತದೆ ಅಂತ, ಅಥವಾ ಪಾರ್ಶ್ವವಾಯು ಆಗ್ಬೋದು. ತುಂಬ ಗಂಭೀರ ನೋಡಿ, ನಾವು ಊಹಿಸ್ಲಿಕ್ಕೂ ಸಾಧ್ಯ ಇಲ್ಲ. ಇವತ್ತು ಕೈ ಕಾಲು ಸರಿ ಇದೆ ನಮ್ಮದು, ಆದ ಕಾರಣ ನಮಗೆ ಅದರ ನೋವು ಗೊತ್ತಾಗಲ್ಲ. ಒಂದು ವೇಳೆ ನಿಮ್ಮ ಒಂದು ಕೈಗೆ ಬಲ ಇಲ್ಲ ಅಂತ ಆದರೆ, ಅಥವಾ ಒಂದು ಕಾಲಿಗೆ ಬಲ ಇಲ್ಲ ಅಂತ ಹೇಳಿದ್ರೆ ಅದರಷ್ಟು ಒಂದು ಗಂಭೀರವಾದ ಪರಿಸ್ಥಿತಿ ಯಾವುದಿಲ್ಲ. ಇಂಥ ಒಂದು ದೊಡ್ಡ ಮಟ್ಟಿನ ತೊಂದರೆ ಬರ್ಬೋದು. ಅಲ್ಲದೆ ಅಧಿಕ ರಕ್ತದೊತ್ತಡ ತುಂಬ ಸಮಯ ಇದ್ದರೆ, ಅಂದರೆ ಔಷಧಿ ತಗೊಳ್ಳದೇ ಇದ್ದರೆ, ನಮ್ಮ ಲಿವರ್ ಅಥವಾ ಪಿತ್ತಜನಕಾಂಗ ಇರ್ಬೋದು, ಕಿಡ್ನಿ ಇರ್ಬೋದು, ಶ್ವಾಸಕೋಶ ಇರ್ಬೋದು, ಕ್ರಮೇಣವಾಗಿ ರೋಗಕ್ಕೆ ತುತ್ತಾಗ್ತದೆ. ಅಥವಾ ಇರಿವರ್ಸಿಬಲ್ ಡ್ಯಾಮೇಜ್ ಅಂತ ಹೇಳಿದ್ರೆ ಮತ್ತೆ ಸರಿಯಾಗದಂಥ ತೊಂದರೆ ಆಗ್ಬೋದು ಅದಕ್ಕೆ. ಅದು ಖಂಡಿತವಾಗಿಯೂ ಅಧಿಕ ರಕ್ತದೊತ್ತಡ ತುಂಬ ಚಿಕ್ಕದಾದ ಒಂದು ತೊಂದರೆ. ಯಾವಾಗ ನೀವು ಸಮಯಕ್ಕೆ ಸರಿಯಾಗಿ ಕರಾರುವಕ್ಕಾಗಿ ಔಷಧಿಯನ್ನು ತಗೊಂಡ್ರೆ ಮಾತ್ರ. ತಗೊಳ್ಳದಿದ್ರೆ ಅದರಷ್ಟು ದೊಡ್ಡ ಮಾರಕ ಕಾಯಿಲೆ ಯಾವುದೂ ಇಲ್ಲ.
ಒಳ್ಳೆಯದು ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಅವರೇ. ಮುಖ್ಯವಾಗಿ ಈ ಡಯಾಬಿಟಿಸ್ ಅಥವಾ ಮಧುಮೇಹ ಅನ್ನುವಂಥ ಒಂದು ಕಾಯಿಲೆ ಇತ್ತೀಚಿನ ದಿನಗಳಲ್ಲಿ ಜಾಸ್ತಿ ಆಗ್ತಾ ಇದೆ. ಅದರ ಒಂದು ಪರಿಚಯ ಜೊತೆಗೆ ಈ ರಕ್ತದೊತ್ತಡದ ಒಂದು ಸೂಕ್ಷ್ಮವಾದಂಥ ಮಾಹಿತಿಯನ್ನು ಒದಗಿಸಿದ್ದೀರಿ ಸರ್. ಧನ್ಯವಾದಗಳು.
ಇದುವರೆಗೆ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ ಅಧಿಕ ರಕ್ತದೊತ್ತಡ ಹಾಗೂ ಮಧುಮೇಹ ಈ ವಿಷಯದ ಕುರಿತು ಡಾಕ್ಟರ್ ನವೀನ್ ಚಂದ್ರ ಕುಲಾಲ್ ಅವರೊಂದಿಗೆ ಸೂರ್ಯನಾರಾಯಣ ಭಟ್ PS ಅವರು ನಡೆಸಿದ ಸಂದರ್ಶನವನ್ನು ಕೇಳಿದಿರಿ.